ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ತೋಟದಲ್ಲಿ ಸ್ವಲ್ಪ ತರಕಾರಿ ಗಿಡಗಳನ್ನ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಒಂದು ಪಟ ಮಾಡಿಬಿಟ್ಟು ಬೆಂಡೆಕಾಯಿ ಹಾಕಿದ್ದೆ. ಸಣ್ಣ ಸಣ್ಣ ಗಿಡಕ್ಕೆ ಬೆಂಡೆಕಾಯಿ ಬಂದಿದೆ. ಒಂದು ವಾರ ಬರಲಿಲ್ಲ, ಒಂದು ಕೆಲವೊಂದು ಬಲ್ತೋಗ್ಬಿಟ್ಟಿದೆ. ಹಾಗಾಗಿ ಆ ಬಲ್ತೋಗಿರೋದನ್ನ ನಾವು ಹಂಗೆ ಬಿಟ್ಬಿಡ್ತೀವಿ ಬೀಜಕ್ಕೋಸ್ಕರ. ಒಂದು ಸಾರಿನೇ ತಗೊಳ್ಳೋದು, ಅಂಗಡಿಯಿಂದ ಬೀಜ ತಗೊಂಬರೋದು, ಬೀಜದ ಪಾಕೆಟು. ನಾನು ಒಂದು ಸಾರಿ ತಂದು ಗಿಡಗಳು ಸುಮಾರು ಗಿಡ ಹಾಕಿದ್ದೆ, ಒಂದು ಹದಿನೈದು ಗಿಡ ಹಂಗೆ ಹಾಕಿದ್ದೆ. ಅದರಲ್ಲೇ ಬೀಜ ಮಾಡಿಕೊಂಡು ಮತ್ತೆ ಇದನ್ನ ಹಾಕಿರೋದು. ನೋಡಿ ಫ್ರೆಂಡ್ಸ್, ಇವಾಗೂ ಒಂದಷ್ಟು ಕಾಯಿಗಳು ಬಲ್ತೋಗ್ಬಿಟ್ಟಿದ್ದಾವೆ. ಇದನ್ನ ಬೀಜಕ್ಕೆ ಬಿಟ್ಬಿಡ್ತೀನಿ. ಎಳೆ ಮಾತ್ರ ಕಿತ್ಕೊಂಡು ಸಾಂಬಾರಿಗೆ ಯೂಸ್ ಮಾಡ್ತೀವಿ. ಇದು ಬೇಗ ಎಳೆ ಕಿತ್ಕೊಂಡ್ರೇ ತುಂಬ ಟೇಸ್ಟ್ ಇರೋದು, ಬಲ್ತೋದ್ರೆ ಟೇಸ್ಟ್ ಬರಲ್ಲ. ನೋಡಿ ಫ್ರೆಂಡ್ಸ್, ಒಂದಷ್ಟು ಕಾಯಿ ಸಿಕ್ಕಿದೆ, ಒಂದಷ್ಟು ಬಲ್ತೋಗ್ಬಿಟ್ಟಿದ್ದಾವೆ. ನೋಡಿ ಫ್ರೆಂಡ್ಸ್, ಈ ಕಡೆ ಕಡಲೆಕಾಯಿ ಒಂದು ಲೈನ್ ಮಾಡಿಬಿಟ್ಟು ಕಡಲೆಕಾಯಿ ಬಿತ್ತನೆ ಮಾಡಿದ್ದೀನಿ. ಉದ್ದಕ್ಕೆ ನಮ್ಮ ಮನೆಗೆ ಸಿಗೋಷ್ಟು ಸಿಗಲಿ ಅಂತ. ಅದ್ರ ಪಕ್ಕದಲ್ಲಿ ತೊಗರಿ ಕಾಯಿ ಹಾಕಿ ತೊಗರಿ ಬೀಜ ಬಿತ್ತನೆ ಮಾಡಿದ್ದೀನಿ. ಮಳೆ ಇಲ್ಲ, ನೀರು ಹಾಕಬೇಕು ಸ್ವಲ್ಪ. ಬಂದಿದ್ದಾವೆ ಚೆನ್ನಾಗಿ ತೊಗರಿ ಗಿಡಗಳು. ಉದ್ದಕ್ಕೆ ಲೈನ್ ಥರ ಮಾಡಿಬಿಟ್ಟು ಕಾಲುವೆ ಥರ ಮಾಡಿದ್ದೀನಿ. ನೀರು ಒಂದು ಕಡೆ ಹಾಕಿದ್ರೆ ಎಲ್ಲ ಗಿಡಗಳಿಗೂ ಹೋಗಂಗೆ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬಂದು ಚಕ್ಕೆ ಗಿಡ. ಇದು ಪಲಾವ್ ಎಲೆಗೂ ಆಗುತ್ತೆ. ದೊಡ್ಡ ಗಿಡ ಆದಮೇಲೆ ಚಕ್ಕೆ ಗಿಡ ಅಂತ ತಂದಿದ್ದರು. ಇದು ಚೆನ್ನಾಗಿ ಬರ್ತಾಯಿದೆ, ಕಟಿಂಗ್ ಮಾಡಿಲ್ಲ, ನೋಡೋಣ ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ಇಲ್ಲಿ ಅವರೇ ಗಿಡಗಳು ಹಾಕಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಮನೆಗೆ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀವಿ. ಉದ್ದಕ್ಕೂ ಒಂದು ಲೈನು ಅವರೇ ಗಿಡ ಹಾಕ್ಕೊಂಡು ಹಾಕ್ಕೊಂಡಿದ್ದೀವಿ. ಚೆನ್ನಾಗಿ ಬಂದಿದೆ, ಮಳೆ ಇಲ್ಲ ಅಷ್ಟೇ.
ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದಷ್ಟು ಒಂದು ಗುಂಟೆ ಇರ್ಬೋದು ಇದು ಉದ್ದಕ್ಕೆ, ಒಂದು ಗುಂಟೆಗಿಂತ ಕಡಿಮೆನೇ ರಾಗಿ ನಾಟಿ ಮಾಡಿದ್ದೀವಿ. ನೋಡೋಣ ಈ ಸರಿ ರಾಗಿ ತೋಟದಲ್ಲಿ ಬೆಳೆದ್ರೆ ನೋಡೋಣ, ಒಂದು ಅರ್ಧ ಗುಂಟೆ ಇರ್ಬೋದಷ್ಟೇ. ಇದಕ್ಕೆ ಅಕಸ್ಮಾತ್ ಮಳೆ ಬಂದಿಲ್ಲ ಅಂದರೆ ನೀರು ಹಾಕ್ಕೊಳ್ಳೋಣ ಅಂತ ರಾಗಿ ಪೈರು ಒಂದು ಕಡೆ ಹಾಕ್ಬಿಟ್ಟು ಪೈರು ಹಾಕ್ಬಿಟ್ಟು ಎಲ್ಲ ನಾಟಿ ಮಾಡಿದ್ದೀವಿ. ಕ್ಲೀನ್ ಮಾಡಿ ನೀಟಾಗಿ ಇದು ಕಳೆ ಒರಿಬೇಕು, ಒಂದು ಸ್ವಲ್ಪ ಒರೆಸಿದ್ದೀನಿ ನೋಡಿ ಫ್ರೆಂಡ್ಸ್. ರಾಗಿ ಪೈರು ಗಿಡಗಳು ಒಂದು ಸ್ವಲ್ಪ ಹಾಕಿದ್ದೀನಿ ಫ್ರೆಂಡ್ಸ್, ಒಂದು ಐದಾರು ಗಿಡ ಹಾಕಿದ್ದೀವಿ. ಇದು ಥೈಲ್ಯಾಂಡ್ ಚೇಪೆ ಅಂತಾರಲ್ಲ, ಇದು ಕಟ್ ಮಾಡೋದು ನಮ್ಗೆ ಸರಿಯಾಗಿ ಗೊತ್ತಿಲ್ಲ. ಅಂದರೆ ಕಾಯಿ ಬಿಟ್ಟಿದೆ ಚೆನ್ನಾಗಿ. ಫಸ್ಟ್ ಒಂದು ಎರಡು ಮೂರು ಕಾಯಿ ದಪ್ಪಕ್ಕೆ ಬಿಟ್ಟಿತ್ತು. ಇನ್ನು ಸ್ವಲ್ಪ ನೀರು ಕಡಿಮೆ ನಮ್ಮ ತೋಟದಲ್ಲಿ. ನೋಡೋಣ ಇದು ಯಾವ ಥರ ಬರುತ್ತೋ ಕಾಯಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತಾಯಿದೆ. ಸುಮಾರು ಕಾಯಿ ಬಿಟ್ಟಿದ್ದಾವೆ ನೋಡಿ ಫ್ರೆಂಡ್ಸ್. ಇದು ಉದ್ದಿನ ಉದ್ದಿನ ಕಾಳು ಗಿಡಗಳಿವು. ಒಂದು ಸಾರಿ ವಿಡಿಯೋ ಹಾಕಿದ್ದೆ ನಾನು. ಇವಾಗ ದೊಡ್ಡ ಗಿಡಗಳಾಗಿದ್ದಾವೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಹೂವು ಹೂವನ್ನು ಬಿಡ್ತಾಯಿದೆ. ಕಾಯಿ ಯಾವ ಥರ ಬ್ಲಾಕೇ ಬರುತ್ತೆ ಅನಿಸುತ್ತೆ. ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ಉದ್ದಿನ ಕಾಳು ಗಿಡಗಳೇ. ನೋಡಿ, ಹೂವನ್ನು ಬಿಡ್ತಾಯಿದೆ. ಸ್ವಲ್ಪ ಸೀಡ್ ಬಂದಿದೆ. ಇದಕ್ಕೆ ಪೈಪಲ್ಲಿ ನೀರು ಹೊಡೆದ್ರೆ ಎಲ್ಲ ಹೊಟ್ಟೋಗುತ್ತೆ. ಮಧ್ಯದಲ್ಲಿ ಒಂದು ಪಪ್ಪಾಯ ಗಿಡಗಳೊಂದು ನಾಲ್ಕು ಇಟ್ಟಿದೆ, ಗೌರ್ಮೆಂಟ್ ನರ್ಸರಿಯಿಂದ ತಂದು ಚೆನ್ನಾಗಿ ಅಂಟ್ಕೊಂಡಿದ್ದಾವೆ ನೋಡಿ ಫ್ರೆಂಡ್ಸ್. ಇದು ಆಲೂಗಡ್ಡೆ ಗಿಡಗಳು ಒಂದು ಐದಾರು ಗಡ್ಡೆಗಳು ಮೊಳಕೆ ಬಂದುಬಿಟ್ಟಿತ್ತು. ಅದು ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಅಗದ್ಬಿಟ್ಟು ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ಬೆಂಡೆಕಾಯಿ ಸ್ವಲ್ಪ ಸಿಕ್ತು, ಅಲಸಂದ್ರಿ ಬಿಟ್ಟಿದೆ. ಅಲ್ಲಿ ತುಂಬ ಹುಳ ಇರೋದ್ರಿಂದ ಸಣ್ಣ ಸಣ್ಣ ಹುಳ ಬಂದಿತ್ತು, ಅದಕ್ಕೋಸ್ಕರ ಕಿತ್ಕೊಳ್ಳೋಕ್ಕಾಗಲಿಲ್ಲ. ಹುಲ್ಲು ಕಟ್ ಮಾಡಿದ್ಮೇಲೆ ಕಿತ್ಕೊಳ್ಳೋಣ ಅಂಥೇಳಿ ಸ್ವಲ್ಪ ಮಾತ್ರ ಕಿತ್ಕೊಂಬಂದಿದ್ದೀವಿ. ಬೆಂಡೆಕಾಯಿ ಒಂದಷ್ಟು ಕಾಲು ಕೆ ಜಿಯಷ್ಟು ಸಿಕ್ಕಿದೆ. ಇನ್ನೊಂದು ಕಾಲು ಕೆ ಜಿಯಷ್ಟು ಬಲ್ತೋಗ್ಬಿಟ್ಟಿದೆ. ಹೆಂಗೂ ಬೀಜಕ್ಕಾಗುತ್ತೆ ಅಂತೇಳ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಬದನೆ ಗಿಡಗಳು ದೊಡ್ಡವಾಗಿ ಬಿಟ್ಟಿದ್ದಾವೆ, ಸ್ವಲ್ಪ ಕಾಯಿಗಳು ಬಿಟ್ಟಿದ್ದಾವೆ, ಕಿತ್ಕೊತಾ ಇದ್ದೀನಿ. ಎಲ್ಲ ಥರದ ಬದನೆ ಕಾಯಿಗಳು ಇವು, ವೆರೈಟೀಸ್ ಬದನೆಕಾಯಿಗಳು ಇವು.